ಅಂತ ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದರು ಮತ್ತು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಆದಮೇಲೆ ಇದಕ್ಕೆ ಬಹಳ ದೊಡ್ಡ ಪ್ರಯತ್ನವನ್ನು ಹಿಂದೆ ಕೃಷ್ಣ ಅವರ ಸರ್ಕಾರದಲ್ಲೇ ಪ್ರಯತ್ನ ಮಾಡಿದ್ರು ಅವರು ಕೃಷ್ಣ ಅವರ ಎಕ್ಸ್ಟ್ರಲ್ ಎಫೇರ್ಸ್ ಮಿನಿಸ್ಟರ್ ಆಗಿದ್ದಾಗ ಅವರು ಭಾಳ ಪ್ರಯತ್ನ ಮಾಡಿದ್ರು ಮಧ್ಯದಲ್ಲಿ ಸ್ವಲ್ಪ ಆಂಧ್ರ ಸಾರಿಗೆ ಬಂದು ಅವ್ರದ್ದು ಪ್ರಯತ್ನ ಮಾಡಿದ್ರು ಕಾಂಪಿಟೇಷನ್ ಆಯಿತು ಹೀಗೆ ತರ್ಕೊಂಡು ಹೋಗ್ತಾ ಇದ್ದರು ಇವತ್ತು ಬೆಂಗಳೂರಿಗೆ ಒಂದು ಕರ್ನಾಟಕಕ್ಕೆ ದೊಡ್ಡ ಸುದಿನ ಭಾರತವನ್ನು ಬೆಂಗಳೂರು ಮುಖಾಂತರ ಕರ್ನಾಟಕ ಮುಖಾಂತರದಲ್ಲಿ ನೋಡುವಂಥ ಒಂದು ಅವಕಾಶ ಮೊದಲಿಂದಲೂ ಕೂಡ ಇಡೀ ವಿಶ್ವದಲ್ಲೇ ಗೆಲ್ಲೋದು ಕೂಡ ಭಾರತ ಬೆಂಗಳೂರು ಮುಖಾಂತರ ನೋಡ್ತಾ ಇದ್ದಾರೆ ಇವತ್ತು ಬರೀ ಇಲ್ಲಿ ಪಾಸ್ಪೋರ್ಟು ವೀಸಾ ತಗೊಳ್ಳೋ ವಿಚಾರ ಅಲ್ಲ ಇದು ಇಲ್ಲಿ ಸಂಸ್ಕೃತಿ ಪರಂಪರೆ ವಿದ್ಯಾ ನಮ್ಮಲ್ಲಿರುವಂಥ ಎಲ್ಲ ಮಕ್ಕಳು ವಿದ್ಯಾಭ್ಯಾಸವನ್ನು ಕೊಡದಂಥ ಅತ್ಯುತ್ತಮವಾದ ವಿದ್ಯಾಭ್ಯಾಸ ಒಂದು ಕ್ರೀಮ್ ವಿದೇಶದಲ್ಲಿ ಹೋಗಿ ಕೆಲಸ ಮಾಡ್ತಾಯಿದ್ದಾರೆ ಆದರೆ ಫಾರ್ಚ್ಯೂನ್ ಅವಾಗ ಸೆಪ್ಟೆಂಬರ್ ಲೆವೆಂತ್ ಆದಮೇಲೆ ಇಡೀ ಪ್ರಪಂಚದಲ್ಲಿ ಕೆಲವು ಗಲಾಟೆಗಳು ಶುರುವಾದ್ಮೇಲೆ ಅವರೆಲ್ಲ ಕೂಡ ಬೆಂಗಳೂರೇ ಇದು ಒಂದು ಐತಿಹಾಸಿಕವಾದಂಥ ಸ್ಥಳ ಇಲ್ಲೇ ಒಂದು ಶಾಂತಿ ನಿಲ್ಲಿದ್ದಾರೆ ಇಲ್ಲಿರುವಂಥ ವಿದ್ಯಾಭ್ಯಾಸ ಇಲ್ಲಿರೋಂಥ ನಾಲೆಜ್ ಪವರು ಟೆಕ್ನಾಲಜಿಕಲ್ ಪವರು ಯಾವುದಕ್ಕೆ ಆಗಲಿ ಫಸ್ಟು ಶುರುವಾಗೋದು ಇಲ್ಲಿಂದ ಐ ಟಿ ಪಿ ಟಿ ಸ್ಟಾರ್ಟ್ ಅಪ್ ವಿ ಹೆಲ್ತ್ ಸೆಕ್ಟರು ಇವನ್ ಇನ್ನು ಹೆಲ್ತ್ ಟೂರಿಸಮರ್ಸ್ ಇದು ಭಾಳ ವಿಶೇಷವಾದಂಥ ಒಂದು ಜಾಗ ಬ್ಯಾಂಕಿಂಗ್ ಸೆಕ್ಟರ್ ಇವತ್ತು ಕೂಡ ಮಹಾರಾಷ್ಟ್ರ ಆದಮೇಲೆ ಬಾಂಬೆ ನಡೆದ ಮೇಲೆ ನೆಕ್ಸ್ಟು ಇಡೀ ದೇಶಕ್ಕೆ ಅತಿ ಹೆಚ್ಚು ಎಕ್ಸ್ಪೋರ್ಟ್ಸು ಟ್ಯಾಕ್ಸು ಕೊಡ್ತಾ ಇರೋದು ನಾವೇನೇ ಬಟ್ ಫಾರ್ಟಿ ಪರ್ಸೆಂಟ್ ಆಫ್ ಎಕ್ಸ್ಪೋರ್ಟ್ ಟ್ಯಾಕ್ಸ್ ಯೂಸ್ ಫ್ರಮ್ ಬ್ಯಾಂಗ್ಳೂರು ಸೊ ಮುಂದಕ್ಕೆ ಒಳ್ಳೊಳ್ಳೆ ಯೂನಿವರ್ಸಿಟಿಗಳೆಲ್ಲ ಬಂದು ಇಲ್ಲಿ ಟೈಪ್ ಮಾಡಿ ಮಕ್ಕಳು ಹೋಗಿ ಅಲ್ಲಿ ಹೋಗಿ ತಪ್ಪಿ ಇಲ್ಲಿಂದ ಬಯೋಲ್ಯಾಟ್ರಲ್ ಆಗಲಿಕ್ಕೆ ಒಂದು ದೊಡ್ಡ ಸಂಪರ್ಕದ ಒಂದು ಸೇತುವೆಯಾಗಿ ಬೆಳೀತದೆ ಇದು ಬರೀ ಕರ್ನಾಟಕಕ್ಕೂ ಸೇತುವೆ ಅಲ್ಲ ಭಾರತಕ್ಕೂ ಬೆಂಗಳೂರಿನಲ್ಲಿರುವಂಥ ಒಂದು ಸೇತುವೆಗೆ ಇದೊಂದು ಆಗ್ತದೆ ಅದಕ್ಕೆ ನನಗೇನೇ ಕೆಲಸ ಇದ್ರೂ ಕೂಡ ಇದನ್ನು ಇವತ್ತು ಮಟ್ಟಕ್ಕೆ ಮಾಡಿ ಸರ್ಕಾರದ ಪರವಾಗಿ ನಾನು ಬಂದು ಇದನ್ನು ಪ್ರದರಿಸಬೇಕು ಅಂತೇಳಿ ಬಂದು ಈ ಒಂದು ಪವಿತ್ರವಾದಂಥ ಐತಿಹಾಸಿಕವಾದಂಥ ಪ್ರಾರಂಭದಲ್ಲಿ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದೇನೆ ನಾನು ಅಮೇರಿಕನ್ ಅಂಬಾಸಿಡರ್ಗೆ ಮತ್ತು ದೇಶದ ಜೈಶಂಕರೂ ಕೂಡ ನನಗೆ ಭಾಳ ಸಂತೋಷ ಆಯಿತು ಜೈಶಂಕರ್ ಅವರು ಎಚ್ ಹೆಚ್ ಅಲ್ಲಿ ಅವರು ಹೆಚ್ ಎಲ್ ಚೇರ್ಮನ್ ಆಗಿರ್ತಾರೆ ಇಲ್ಲಿ ಅವರು ನಮ್ಮ ಕರ್ನಾಟಕದಲ್ಲೇ ಹಿಂದೆ ಕೆಲಸ ಮಾಡಿದ್ದಂಥ ಇತಿಹಾಸ ಕಾಲೇಜು ಶಾಲೆಗೂ ಇದ್ದಂಥ ಇತಿಹಾಸವನ್ನು ಅವರು ನೆನಪು ಮಾಡ್ಕೊಳ್ತಾ ಸೊ ಭಾಳ ಜನ ಪಾರ್ಲಿಮೆಂಟ್ ಮೆಂಬರ್ಸ್ ಎಲ್ಲ ಇಲ್ಲಿಂದ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಇವತ್ತು ಎಲ್ಲದಕ್ಕೂ ಕೂಡ ಇವತ್ತು ಸಕ್ಸಸ್ಫುಲ್ ಆಗಿದೆ ನಮ್ಮ ಐಟಿ ಬಿ ಟಿ ಮಿನಿಸ್ಟರು ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟರು ಅವರು ಕೂಡ ಎಲ್ಲ ಭಾಳ ಒತ್ತಾಯ ಮಾಡಿ ಈಗ ಗ್ಲೋಬಲ್ ಇಂಡಸ್ಟ್ರೀಸ್ ಮೀಟ್ ಕೂಡ ನಾವು ಮಾಡ್ತಾ ಇದ್ದೀವಿ ಸೊ ಬೆಂಗಳೂರಿಗೆ ಭಾಳ ದೊಡ್ಡ ಭವಿಷ್ಯ ಇದೆ ಸೊ ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಕರ್ನಾಟಕ ಬ್ರ್ಯಾಂಡ್ ಇಂಡಿಯಾ ಇದ್ದೀವಿ ಹೇಗೆಲ್ಲ ಜೈ ಬಾಬು ಜೈ ಬೀಮ್ ಜೈ ಸಂವಿಧಾನ ಕಾರ್ಯಕ್ರಮ ನಡೀತದೆ ಎಲ್ಲ ಸಿದ್ಧತೆ ಎಲ್ಲ ಈಗ ನಾವು ಪ್ರಾರಂಭ ಮಾಡಿದ್ದೇವೆ ಇದು ದೇಶಕ್ಕೆ ಒಂದು ದೊಡ್ಡ ಸಂದೇಶ ದೇಶದ ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ನೂರು ವರ್ಷ ಆಗಿದೆ ಮಹಾತ್ಮ ಗಾಂಧೀಜಿಯವರು ನಾಯಕತ್ವವನ್ನು ವಹಿಸಿಕೊಂಡು ಅದು ಒಂದು ಸಂದರ್ಭ ಮತ್ತು ನಾವು ಗಾಂಧೀಜಿಯವರ ಹುದ್ದೆ ಕೂಡ ಉದ್ಘಾಟನೆ ಆಗ್ತದೆ ದೊಡ್ಡ ಸಮಾವೇಶ ಕೂಡ ನಡೀತದೆ ಎಲ್ಲ ಸಿದ್ಧತೆಗಳು ಕೂಡ ಈಗಾಗಲೇ ಮಾಡ್ತಾರೆ ಸರ್ ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆಗೆ ಒತ್ತಾಯ ಮಾಡ್ತಾರಲ್ಲ ಕೆಲವು ಬೀಗ ಬೀಳುತ್ತಾ ಅಂತ ಸರ್ ನೋಡಿಯಪ್ಪ ನಾನಂತೂ ಯಾವುದಕ್ಕೂ ಯಾವ ಸ್ಥಾನಕ್ಕೂ ಉಳ್ಕೊಂಡು ಹೋಗೋದನ್ನ ಇದು ಉಳ್ಕೊಂಡು ಹೋಗೋದು ಆ ಸಿಗೋ ಸ್ಥಾನಗಳೆಲ್ಲ ಇದು ಯಾರಿಗೆ ಅಲ್ಲಿ ಆಫರ್ ಮಾಡಬೇಕು ಅವರಲ್ಲಿರೋ ನಾಯಕತ್ವದ ಗುಣ ಸಂಘಟನೆ ಕೂಡ ಗಮನಕ್ಕೆ ಕೂಡ ಆಫರ್ ಮಾಡ್ತಾರೆ ಇದು ನಮ್ಮ ಪಾರ್ಟಿ ಬೇರೆ ಪಾರ್ಟಿಗದೆ ನನಗೆ ಇದು ಮಾಧ್ಯಮದಲ್ಲೆಲ್ಲ ಚರ್ಚೆ ಮಾಡೋಂಥ ವಿಚಾರ ಅಲ್ಲ ಇದು ಪಕ್ಷ ಅದಕ್ಕೆಲ್ಲ ನಾನು ಗೊತ್ತಿಲ್ಲ ನಮ್ಮ ರಾಜ್ಯದವರೇ ಆದಂಥ ಇರಿಸಿ